ದಿನನಿತ್ಯ ನಮಗೆ ಕಣ್ಣಿಗೆ ಕಾಣಿಸೋ ದೇವರು ಸೂರ್ಯ ದೇವರನ್ನ ನಮಿಸ್ತಾ ನಾನು ನಿಮ್ಮನ್ನು ನನ್ನ ಚಾನಲ್ಗೆ ಸ್ವಾಗತ ಮಾಡ್ತಿದ್ದೀನಿ. ನಮಸ್ಕಾರ ಸ್ನೇಹಿತರೆ, ಯೇಸು ಪ್ರಪಂಚಕ್ಕೆ ಸ್ವಾಗತ. ನಾನು ಇವತ್ತು ನಿಮಗೆ ಈ ಭಾನುವಾರದ ದಿನ ಎರಡು ಸೂರ್ಯನಿಗೆ ರಿಲೇಟೆಡ್ ಸ್ತೋತ್ರಗಳನ್ನು, ಒಂದು ದ್ವಾದಶ ನಾಮಾವಳಿ, ಇನ್ನೊಂದು ದ್ವಾದಶ ಸ್ತೋತ್ರ, ಎರಡನ್ನೂ ಸಹ ಹೇಳ್ಕೊಡ್ತಾ ಇದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಂತ್ರಗಳನ್ನು ಹೇಳೋದ್ರಿಂದ ನಾವು ಆರೋಗ್ಯಕರ ಜೀವನ ಪಡಿಬೋದು, ಆಯುಷ್ಯಕ್ಕೆ ಒಳ್ಳೆಯದು, ಮಾನಸಿಕ ಶಕ್ತಿ ಜಾಸ್ತಿ ಆಗುತ್ತೆ, ಹಾಗೆ ಚರ್ಮದ ಕಾಯಿಲೆಗಳೇನಾದರೂ ಇದ್ದರೆ ಎಲ್ಲ ಹೋಗುತ್ತೆ. ನೋಡೋಣ ಬನ್ನಿ. ಸೂರ್ಯ ದ್ವಾದಶ ನಾಮಾವಳಿ. ಓಂ ಮಿತ್ರಾಯ ನಮಃ, ಓಂ ರವಯೇ ನಮಃ, ಓಂ ಸೂರ್ಯಾಯ ನಮಃ, ಓಂ ಭಾನವೇ ನಮಃ, ಓಂ ಖಗಾಯ ನಮಃ, ಓಂ ಪೂಷ್ಣೇ ನಮಃ, ಓಂ ಹಿರಣ್ಯಗರ್ಭಾಯ ನಮಃ, ಓಂ ಮರೀಚಯೇ ನಮಃ, ಓಂ ಆದಿತ್ಯಾಯ ನಮಃ, ಓಂ ಸವಿತ್ರೇ ನಮಃ, ಓಂ ಅರ್ಕಾಯ ನಮಃ, ಓಂ ಭಾಸ್ಕರಾಯ ನಮಃ. ಈ ದ್ವಾದಶ ನಾಮಾವಳಿನ ನೀವು ದಿನ ಬೆಳಿಗ್ಗೆ ಒಂದು ಸರಿನಾದರೂ ಹೇಳ್ಕೊಳ್ಬೋದು, ಮೂರು, ಏಳು, ಅದು ನಿಮ್ಗೆ ಇಷ್ಟ ಬಂದಂಗೆ ಎಷ್ಟು ಸರಿನಾದರೂ ಹೇಳ್ಕೊಂಡಷ್ಟು ಒಳ್ಳೆಯದು. ಒಂದು ಸರಿ is also okay, ಬೆಳಿಗ್ಗೆ ಎದ್ದ ತಕ್ಷಣ ಹೇಳ್ಕೊಳ್ಳಿ. ನೆಕ್ಸ್ಟ್ ನಾನು ನಿಮಗೆ ಸ್ತೋತ್ರನ ಹೇಳ್ಕೊಡ್ತಾ ಇದ್ದೀನಿ. ಸೂರ್ಯ ದ್ವಾದಶ ಸ್ತೋತ್ರ. ಆದಿತ್ಯಃ ಪ್ರಥಮಂ ನಾಮ, ದ್ವಿತೀಯಂತು ದಿವಾಕರಃ, ತೃತೀಯಂ ಭಾಸ್ಕರಃ ಪ್ರೋಕ್ತಂ, ಚತುರ್ಥಂ ಚ ಪ್ರಭಾಕರಃ, ಪಂಚಮಂ ಚ ಸಹಸ್ರಾಂಶು, ಷಷ್ಠಂ ಚೈವ ತ್ರಿಲೋಚನಃ, ಸಪ್ತಮಂ ಹರಿದಶ್ವಂಚ, ಅಷ್ಟಮಂ ತು ಅಹರ್ಪತಿಃ, ನವಮಂ ದಿನಕರಃ ಪ್ರೋಕ್ತಂ, ದಶಮಂ ದ್ವಾದಶಾತ್ಮಕಃ, ಏಕಾದಶಂ ತ್ರಿಮೂರ್ತಿಶ್ಚ, ದ್ವಾದಶಂ ಸೂರ್ಯ ಏವ ಚ. ದ್ವಾದಶಾದಿತ್ಯನಾಮಾನಿ ಪ್ರಾತಃ ಕಾಲೇ ಪಠೇನ್ನರಃ, ದುಸ್ವಪ್ನೋ ನಶ್ಯತೆ ತಸ್ಯ, ಸರ್ವದುಃಖಂ ಚ ನಶ್ಯತಿ, ದದ್ರುಕುಷ್ಠಹರಂಚೈವ ದಾರಿದ್ರ್ಯಂ ಹರತೆ ಧ್ರುವಂ, ಸರ್ವತೀರ್ಥಕರಂಚೈವ ಸರ್ವಕಾಮಫಲಪ್ರದಾಂ. ಯಃ ಪಠೇತ್ ಪ್ರಾತರುತ್ಥಾಯ ಭಕ್ತ್ಯಾ ಸ್ತೋತ್ರಮಿದಂ ನರಃ, ಸೌಖ್ಯಮಾಯುಸ್ತಥಾರೋಗ್ಯಂ ಲಭತೆ ಮೋಕ್ಷಮೇವ ಚ. ಸೂರ್ಯ ನಾನು ಆಗಲೇ ಹೇಳ್ದಂಗೆ ನಮ್ಮ ಕಣ್ಣಿಗೆ ಕಾಣೋ ದೇವರು. ನಮಗೆ ಖಂಡಿತವಾಗ್ಲೂ ಅದರಿಂದ ಪ್ರಾಫಿಟ್ ಆಗೇ ಆಗುತ್ತೆ. ನಾವು ಏನು ಸೂರ್ಯನ ಬೆಳಕಲ್ಲಿ ನಿಂತ್ಕೊಂಡು ವಿಟಮಿನ್ ಡಿ ತೊಗೊಳ್ಳೋದ್ರಿಂದ ಸ್ಕಿನ್ ಪ್ರಾಬ್ಲಮ್ ಎಲ್ಲ ಹೋಗುತ್ತೆ. ಅದ್ರ ಜೊತೆ ನಾವು ನಂಬಿಕೆಯಿಂದ ಈ ರೀತಿ ಶ್ಲೋಕಗಳನ್ನು ಹೇಳಿಕೊಂಡು ನಾವು ಸೂರ್ಯ ನಮಸ್ಕಾರ ಮಾಡೋದಾಗಲಿ, ಸೂರ್ಯನಿಗೆ ಅರ್ಘ್ಯ ಕೊಡೋದಾಗಲಿ, ಬೆಳಿಗ್ಗೆ ಎದ್ದು ಸೂರ್ಯನ ನೋಡೋದಾಗಲಿ, ಮಾಡಿದಾಗ ಖಂಡಿತವಾಗ್ಲೂ ನಮಗೆ ಸೂರ್ಯನ ಬ್ಲೆಸ್ಸಿಂಗ್ ಸಿಗುತ್ತೆ, ನಮ್ಮಲ್ಲಿ ಪಾಸಿಟಿವಿಟಿ ಬರುತ್ತೆ, ಒಳ್ಳೆಯ ಆರೋಗ್ಯ ಚೆನ್ನಾಗಾಗುತ್ತೆ, ಆಯುಷ್ಯ, ನಮಗಿರೋ ಎಲ್ಲ ಕಾಯಿಲೆಗಳು, ಮಾನಸಿಕ ಶಕ್ತಿ, ಧೈರ್ಯ, ಬಲ ಎಲ್ಲ ಬರುತ್ತೆ. ಎಲ್ಲ ದುಃಖಗಳು ಆಗ ಆಟೋಮೆಟಿಕಲಿ ನಾವು ಸ್ಟ್ರಾಂಗ್ ಇದ್ದಾಗ ನಮಗಿರೋ ಎಲ್ಲ ದುಃಖ, ಕಷ್ಟ, ತೊಂದರೆ ಹೊರಟೋಗುತ್ತೆ. ಒಳ್ಳೆಯ ಆರೋಗ್ಯಕರ ಜೀವನ ನಮಗೆ ಸಿಗುತ್ತೆ. ಹಾಗೆ ಮೆಂಟಲ್ ಸ್ಟೆಬಿಲಿಟಿ ಸಿಗುತ್ತೆ, ಎಲ್ಲ ಮೆಟೀರಿಯಲ್ ಫುಲ್ಫಿಲ್ಮೆಂಟ್ ಸಿಗುತ್ತೆ. ಸೊ ಒಳಗೆ ನಾವು ಆಂತರಿಕವಾಗಿಯೂ ನಮಗೆ ಶಕ್ತಿ ತುಂಬುತ್ತೆ, ಕತ್ತಲೆಯನ್ನು ಹೋಗಿಸುತ್ತೆ. ಸೊ ಈ ಕೆಟ್ಟ ಕನಸು ಬೀಳ್ತಾ ಇದ್ದರೆ, ನೆಗೆಟಿವಿಟಿ ಏನಾರಿದ್ದರೆ ಅದೆಲ್ಲನೂ ಸಹ ಹೋಗುತ್ತೆ, ಫೇಮ್ ಆ್ಯಂಡ್ ಸಕ್ಸಸ್ ಸಿಗುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಇದನ್ನು ಆದಷ್ಟು ಹೇಳ್ಕೊಳ್ಳೋದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ನಿಮಗೇನಾದರೂ ಈ ಶ್ಲೋಕ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೀದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? Thank you.